ಅಂತ ಬೀಚಿಯವರು ಉತ್ತರ ಕೊಡ್ತಾರೆ. ಇದೇ ರೀತಿ ಇನ್ನೊಂದು ಬರುತ್ತೆ, ಭರತನಾಟ್ಯ ಕಷ್ಟವೋ ಅಥವಾ ಕ್ಯಾಬ್ರೆ ನಾಟ್ಯ ಕಷ್ಟವೋ ಅಂತ. ಭರತನಾಟ್ಯ ಕಲಿಯೋದು ಕಷ್ಟ, ಕ್ಯಾಬ್ರೆ ನಾಟ್ಯ ಮರೆಯೋದು ಕಷ್ಟ ಅಂತ ಉತ್ತರ ಕೊಡ್ತಾರೆ. ಎಲ್ಲೂ ನೋಡಿ, ಎಲ್ಲೂ ಒಂದು ಸಣ್ಣ ಅಶ್ಲೀಲತೆಯೂ ಕೂಡ ನುಸುಳುವುದಿಲ್ಲ. ಬಹುಶಃ ಇವ್ರಿಗೆ ಸಿಕ್ಕಾಕ್ಸ್ಬೇಕು ಅಂತ ಅಶ್ಲೀಲತೆ ಒಳಗೆ ಒಂದಲ್ಲ ಒಂದು ಟೈಮಲ್ಲಿ ಅಶ್ಲೀಲತೆ ಇವರ ಒಂದು ಉತ್ತರದಲ್ಲಿ ಬರಲಿ ಅನ್ನೋ ಕಾರಣಕ್ಕೆ ಇಂಥ ಪ್ರಶ್ನೆಗಳು ಬರ್ತಿತ್ತೋ ಏನೋ ಗೊತ್ತಿಲ್ಲ. ಇನ್ನೊಂದು ಪ್ರಶ್ನೆ ಬರುತ್ತೆ ಇಂಥದ್ದೇ, ನನ್ನ ಗೆಳೆಯನೊಬ್ಬನಿಗೆ ಮದುವೆಯಾಗಿ ಏಳೇ ತಿಂಗಳಿಗೆ ಮಗು ಆಗ್ತಿದೆ, ಅದರ ಬಗ್ಗೆ ತಾವೇನು ಹೇಳ್ತೀರಿ ಅಂತ. ಎಷ್ಟೇ ಪ್ರಯತ್ನ ಪಟ್ಟರು ಇದನ್ನ ಅಶ್ಲೀಲತೆಯಿಂದ ಹೊರಗೆ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಆದ್ರೂ ಕೂಡ ಬೀಚಿ ಎಂತ ಪ್ರತಿಭಾಶಾಲಿ ಅಂತಂದ್ರೆ ಇದಕ್ಕೆ ಉತ್ತರ ಕೊಡ್ತಾರೆ. ಮದುವೆಯಾಗಿ ಏಳೇ ತಿಂಗಳಿಗೆ ಮಗು ಆಗ್ತಿದೆ, ಇದಕ್ಕೆ ಏನ್ ನಿಮ್ಮ ಪ್ರತಿಕ್ರಿಯೆ ಅಂದ್ರೆ ಅದಕ್ಕೊಂದು ಉತ್ತರ ಕೊಡ್ತಾರೆ ಅವರು. ಮಗುವಿಂದೇನೂ ತಪ್ಪಿಲ್ಲ, ಅದು ಕರೆಕ್ಟ್ ಟೈಮಿಗೆ ಆಗ್ತಿದೆ, ಮದುವೆನೇ ಯಾಕೋ ಒಂಚೂರು ಲೇಟ್ ಆಯ್ತು ಅನ್ಕೋತೀನಿ ಅಂತ ಉತ್ತರ ಕೊಡ್ತಾರೆ. ಹೀಗೆ ಎಂಥ ಸಂದರ್ಭ ಬಂದರೂ ಕೂಡ ಅದು ಅಶ್ಲೀಲತೆ ಗಡಿ ದಾಟದೇ ಇರುವಂಗೆ ಬರೀ ಬರೆಯೋದಿದೆಯಲ್ಲ, ಅದೊಂದು ಕಲೆ ಅಂತ ಹೇಳ್ಬೋದು. ಈ ಕಲೆ ಬೀಚಿಯವರಿಗೆ ಸಿದ್ಧಿಸಿತ್ತು. ಮತ್ತು ಅಲ್ಲಿ ಆಗಿನ ಎಲ್ಲಾ ಬರಹಗಾರರಿಗೂ ಕ್ಲಬ್ ರಿಕಾರ್ಡ್ಗಳನ್ನ, ಬಾರ್ ರಿಕಾರ್ಡ್ಗಳನ್ನ ಬರೆದ್ರು ಕೂಡ, ಕ್ಯಾಬ್ರೆ ಹಾಡುಗಳನ್ನ ಬರೆದ್ರು ಕೂಡ ಅಶ್ಲೀಲತೆ ನುಸುಳದಂಗೆ ಬರೆಯುವಂತ ಕಲೆ ಅವರಿಗೆ ಸಿದ್ಧಿಸಿತ್ತು ಅಂತ ಹೇಳ್ಬೋದು. ಆ ಒಂದು ಕಲೆಯಿಂದ ನಾವು ಪ್ರೇರೇಪಣೆ ಆಗಬೇಕು. ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ಮನೆಯವರು, ಕುಟುಂಬದವರು ಕೂತು ನೋಡುವಂಥ ಒಂದು ಕಲೆಯ ಉತ್ಪತ್ತಿಗೆ ಏನಂತಾರೆ, ಭಾಷಣಗಳಾಗಿರ್ಬೋದು, ಸ್ಟ್ಯಾಂಡಪ್ ಕಾಮಿಡಿಗಳಾಗಿರ್ಬೋದು, ಅಥವಾ ಸಿನಿಮಾಗಳಾಗಿರ್ಬೋದು, ಸಿನಿಮಾ ಹಾಡುಗಳಾಗಿರ್ಬೋದು, ಅಂಕಣ ಬರಹಗಳಾಗಿರ್ಬೋದು ಬಂದರೆ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ನಮಸ್ಕಾರ.